ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ವಿಜಯಪುರ ಇಟ್ಟಿಗೆ ಭಟ್ಟಿ ಕಾರ್ಮಿಕರ ಮೇಲೆ ದೌರ್ಜನ್ಯ, ಆರೋಪಿಗಳಿಗೆ ಕಠಿಣ ಶಿಕ್ಷೆಗೆ ಆಗ್ರಹ. ವಿಜಯಪುರದ ಇಟ್ಟಿಗೆ ಭಟ್ಟಿಯಲ್ಲಿ ದುಡಿಯುತ್ತಿದ್ದ ದಲಿತ ಕಾರ್ಮಿಕನ ಮೇಲೆ ಅಮಾನುಷವಾಗಿ ಹಲ್ಲೆ ನಡೆಸಿದ ಘಟನೆ ಬಗ್ಗೆ ಮಾದಿಗ ಸಮಾಜದ ಹಿರಿಯ ಮುಖಂಡರಾದ ಭೀಮರಾಯ ಮುದ್ನಾಳ ಅವರು ತೀವ್ರವಾಗಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಪತ್ರಿಕಾ ಪ್ರಕಟಣೆಯ ಮೂಲಕ ಅವರು ಈ ಹೀನ ಕೃತ್ಯವನ್ನ ಖಂಡಿಸಿದ್ದು, ಇಟ್ಟಿಗೆ ಭಟ್ಟಿ ಮಾಲೀಕ ಕೀಮು ರಾಥೋಡ್ ಹಾಗೂ ಆತನ ಮಗ ಹಾಗೂ ಇತರ ಆರೋಪಿಗಳಿಗೆ ಯಾವುದೇ ರೀತಿಯ ಜಾಮೀನು ಸಿಗದಂತೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದ್ದಾರೆ. ಈ ದುರುಳರಿಗೆ ನೀಡುವ ಶಿಕ್ಷೆಯು ಇಂತಹ ಕೃತ್ಯವನ್ನ ಎಸಗಿದವರಿಗೆ ಎಚ್ಚರಿಕೆಯ ಪಾಠವಾಗಬೇಕು ಅಂತ ತಿಳಿಸಿದ್ದಾರೆ. ರಾಜ್ಯದ ವಿವಿಧ ಭಾಗಗಳಲ್ಲಿ ಇಟ್ಟಿಗೆ ಭಟ್ಟಿಗಳಲ್ಲಿ ದುಡಿಯುತ್ತಿರುವ ಬಡ ಕಾರ್ಮಿಕರು ಬಹುತೇಕ ಮಾನವೀಯ ಹಕ್ಕುಗಳಿಲ್ಲದೆ ದುಡಿಯುತ್ತಿರುವ ಸ್ಥಿತಿಯಲ್ಲಿದ್ದಾರೆ. ಮಹಿಳೆಯರನ್ನೊಳಗೊಂಡಂತೆ ಬಡ ಜನರು ಸಮರ್ಪಕ ವಸತಿ, ಶೌಚಾಲಯ ಸೇರಿದಂತೆ ಕನಿಷ್ಠ ಅಗತ್ಯ ಸೌಲಭ್ಯಗಳಿಲ್ಲದೆ ಅತಿ ಕಡಿಮೆ ಕೂಲಿಗೆ ದುಡಿಯುತ್ತಿದ್ದಾರೆ. ಈ ಬಡ ಕಾರ್ಮಿಕರು ಮಾನಸಿಕ ಮತ್ತು ದೈಹಿಕ ಶೋಷಣೆಗೆ ಒಳಗಾಗಿರುವುದಕ್ಕೆ ಆಕ್ರೋಶವನ್ನು ವ್ಯಕ್ತಪಡಿಸಿದ ಅವರು, ರಾಜ್ಯ ಸರ್ಕಾರ ಇಟ್ಟಿಗೆ ಭಟ್ಟಿಯಲ್ಲಿ ದುಡಿಯುವ ಕಾರ್ಮಿಕರ ಭದ್ರತೆ ಹಾಗೂ ರಕ್ಷಣೆಗೆ ವಿಶೇಷ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತ ಒತ್ತಾಯಿಸಿದ್ರು. ಸಂತ್ರಸ್ತನಿಗೆ ಉಚಿತ ವೈದ್ಯಕೀಯ ಚಿಕಿತ್ಸೆ ಮತ್ತು ಪರಿಹಾರ ನೀಡಲು ಆಗ್ರಹ. ಹಲ್ಲೆಗೊಳಗಾದ ಕಾರ್ಮಿಕರಿಗೆ ಉಚಿತ ವೈದ್ಯಕೀಯ ಸವಲತ್ತುಗಳನ್ನು ಒದಗಿಸುವ ಜೊತೆಗೆ ಆತನ ಕುಟುಂಬಕ್ಕೆ ಸೂಕ್ತ ಪರಿಹಾರವನ್ನು ಒದಗಿಸಲು ರಾಜ್ಯ ಸರ್ಕಾರ ತಕ್ಷಣವೇ ಕ್ರಮ ವಹಿಸಬೇಕು. ಸಂತ್ರಸ್ತನ ಕುಟುಂಬಕ್ಕೆ ಭದ್ರತೆಯನ್ನ ಒದಗಿಸಿ ಭವಿಷ್ಯದ ದೌರ್ಜನ್ಯಗಳಿಗೆ ತಡೆಯೊಡ್ಡಲು ಕಠಿಣ ಕ್ರಮಗಳನ್ನ ಕೈಗೊಳ್ಳಬೇಕು ಅಂತ ಅವರು ಒತ್ತಾಯಿಸಿದ್ರು. ಈ ಬಗ್ಗೆ ಸರ್ಕಾರ ತ್ವರಿತ ಕ್ರಮ ಕೈಗೊಳ್ಳದಿದ್ರೆ ಮಾದಿಗ ಸಮಾಜ ಹಾಗೂ ಇತರ ಸಂಘಟನೆಗಳು ಉಗ್ರ ಹೋರಾಟವನ್ನ ನಡೆಸಲು ತಯಾರಾಗಿದೆ ಅಂತ ಭೀಮರಾಯ ಮುದ್ನಾಳ ಎಚ್ಚರಿಕೆಯನ್ನ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಮೈಲಾರಿ ಟಿ ದೇವಾಕರ, ನಾಗಪ್ಪ ಬೆಳಮಗಿ, ಮಲ್ಲೇಶ್ ಸೈದಾಪುರ್, ಸಂತೋಷ್ ಹುಲಿ ಇನ್ನು ಹಲವಾರು ಗಣ್ಯರು ಉಪಸ್ಥಿತರಿದ್ದರು. ವರದಿ ಯಲ್ಲಾಲಿಂಗ ಹೈಳಕರ, news twenty six Kannada, Shahabad.
Karnataka ರಾಜ್ಯ ಮುಖ್ಯಮಂತ್ರಿಗಳಾದ ಗೌರವಾನ್ವಿತ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಹಾಗೂ ಗೃಹ ಸಚಿವರಾದ ಸನ್ಮಾನ್ಯ ಡಿ ಶ್ರೀ ಡಾಕ್ಟರ್ ಜಿ ಪರಮೇಶ್ವರಲ್ಲಿ ಮನವಿ ಮಾಡಿಕೊಳ್ಳೋದು, ಶಹಾಬಾದ್ ತಾಲೂಕಾ ಮಾದಿಗ ಸಮಾಜ ಸಂಘ ವಿವಿಧ ಸಂಘಟನೆಗಳಿಂದ ಮನವಿ ಮಾಡಿಕೊಳ್ಳುವುದೇನೆಂದರೆ, ವಿಜಯಪುರ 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 ಜಿಲ್ಲೆ ಗಾಂಧಿನಗರ ಸ್ಟಾರ್ ಚೌಕಿನ ಹತ್ತಿರ ಇಟ್ಟಂಗಿ ಭಟ್ಟಿ ಮಾಲೀಕನಾದ ಖೇಮು ರಾಠೋಡ್ ಹಾಗೂ ಇನ್ನಿತರರು ಸೇರಿ ಮಾದಿಗ ಸಮಾಜದ ಕಾರ್ಮಿಕರಾದ ಸದಾಶಿವ ಮಾದಾರ್, ಸದಾಶಿವ ಬಬಲಾದು, ಉಮೇಶ್ ಮಾದಾರ್ ಮೇಲೆ ಏನಪ್ಪ ಅಂದ್ರೆ ಅವರನ್ನು ಕೈಯಲ್ಲಿ ಏನಪ್ಪ ಅಂದ್ರೆ ಬೆಂಕಿಯನ್ನು ಹಾಕಿ ಬಡಿಗೆಯಿಂದ ಅದು ದೊಣ್ಣೆಯಿಂದ ಥಳಿಸಿ ಅವರನ್ನು ಇದು ಮಾಡಿದ್ದಕ್ಕಾಗಿ ಅದು ಕೂಡಲೇ ಅಲ್ಲಿದ್ದಂಥ ಎಸ್ ಪಿಗೆ ಏನಪ್ಪ ಅಂದ್ರೆ ಇದು ಮಾಡಿಸಿ ಅವರನ್ನು ಬಂಧಿಸಿ ಸೂಕ್ತ ಅವರಿಗೆ ಏನಪ್ಪ ಅಂದ್ರೆ ಇದು ನ್ಯಾಯ ಕೊಡಿಸಬೇಕು. ಮತ್ತು ಅದಲ್ಲದೆ ಕರ್ನಾಟಕ ರಾಜ್ಯದಲ್ಲಿ ಮಾದಿಗ ಸಮಾಜದ ಮಹಿಳೆಯರ ಮೇಲಾಗಲಿ ಇನ್ನಿತರ ಬಡ ಇವ್ರ ಮೇಲೆ ದೌರ್ಜನ್ಯ ನಡೀತಿದೆ. ಅದನ್ನು ಏನಪ್ಪ ಅಂದ್ರೆ ಸರ್ಕಾರ ಇದನ್ನು ಎಚ್ಚೆತ್ತು ಇದು ಮಾಡ್ಬೇಕಂತ ಹೇಳಿ ಕಲ್ಯಾಣ ಕ ಮುಂದಿನ ದಿನಗಳಲ್ಲಿ ಇದರ ಸರಿಯಾದ ಸೂಕ್ತ ನ್ಯಾಯ ನಮ್ಗೆ ಕೊಡಲಿಲ್ಲ ಅಂದ್ರೆ ಕಲ್ಯಾಣ ಕರ್ನಾಟಕ ವಿಭಾಗದಿಂದ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಹೇಳಿ ಶಹಾಬಾದ್ ತಾಲೂಕಾ ಮಾದಿಗ ಸಮಾಜ ವತಿಯಿಂದ ಸಮಾಜ ಮುಖಂಡರಾದ ಮೈಲಾರಿ ಟಿ ದೇವಕರು, ಗುರುಗಳಾದಂಥ ನಾಗಪ್ಪ ಮಾಸ್ತರು, ಮಲ್ಲೇಶಿ ಸೈದಾಪುರು, ಭೀಮರಾಯ ಮುದ್ನಾಳು ಈ ಪ ಮಾಧ್ಯಮ ಮೂಲಕ ಮಾಧ್ಯಮ ಮಾಧ್ಯಮ ಮೂಲಕ ತಿಳಿ ತಿಳಿಯಪಡಿಸುತ್ತೇವೆ. ಧನ್ಯವಾದಗಳು.
ಜಿಲ್ಲೆಯ ಗಾಂಧಿನಗರ ಇಟ್ಟಂಗಿ ಭಟ್ಟಿಯಲ್ಲಿ ಕೂಲಿ ಕಾರ್ಮಿಕರಾಗಿ ಕೆಲಸ ಮಾಡ್ತಿರ್ತಕ್ಕಂಥ ಕೂಲಿ ಕಾರ್ಮಿಕರು, ಅವರು ದಲಿತ ಮಾದಿಗ ಸಮಾಜಕ್ಕೆ ಸೇರಿರ್ತಕ್ಕಂಥ ಆ ಕೂಲಿ ಕಾರ್ಮಿಕರು ಒಂದು ಕೆಲವು ಹಬ್ಬ ಹಬ್ಬದ ನಿಮಿತ್ತವಾಗಿ ಒಂದು ಎರಡು ದಿವಸ ಅವರು ಊರ ಕಡೆಗೆ ಹೋಗಿ ಮತ್ತೆ ಮರಳಿ ಬಂದಾಗ ಅವರನ್ನು ಕೂಡಿ ಹಾಕಿ ಅವರನ್ನು ಖಾರದ ಪುಡಿಯಿಂದ ತಣಿಸಿ ಮತ್ತು ದೊಣ್ಣೆಯಿಂದ ಹೊಡೆದು ಅವರನ್ನು ಚಿತ್ರಹಿಂಸೆ ಕೊಟ್ಟು ಅವರನ್ನು ಒಂದು ಪ್ರಾಣಿ ಪಕ್ಷಿಗಳಿಗಿಂತ ಕಡೆಗಾಣಿಸಿ ಅವರನ್ನು ಅತಿ ಹೆಚ್ಚಿನ ಚಿತ್ರಹಿಂಸೆ ಕೊಟ್ಟವರನ್ನು ಭಾಳ ಕ್ರೂರವಾಗಿ ಮಾಡಿರ್ತಕ್ಕಂಥ ಆ ಇಟ್ಟಂಗಿ ಮಾಲೀಕರು ಮತ್ತು ಅವರ ಸಂಗಡಿಗರು ಅವರಿಗೆ ನಾವು ತೀವ್ರವಾಗಿ ಖಂಡಿಸಿ ಈ ಸರ್ಕಾರ ಮತ್ತು ನಮ್ಮ ಜನಾಂಗದ ಮೇಲೆ ಅತ್ಯಾಚಾರ ಮಾಡಿರ್ತಕ್ಕಂಥ ಆ ಕ್ರೂರವಾದಂಥ ಆ ಒಂದು ಜನರನ್ನು ಆ ಮಾಲೀಕರ ಅವರ ಸಂಗಡಿಗರ ಅವರ ಹಿಂಬಾಲಿಕರ ಯಾರೇ ಆಗಿರಲಿ, ಅವರು ಯಾವುದೇ ರಾಜಕೀಯವಾಗಿ ಅವರಿಂದ ಇದ್ರೂ ಕೂಡ ಸರ್ಕಾರ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು. ಈ ನೊಂದ ಕಾರ್ಮಿಕರಿಗೆ ಸೂಕ್ತ ಕ್ರಮ ಅವ್ರ ಮೇಲೆ ಸ್ವಲ್ಪ.
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.